ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಡಾಕ್ಟ್ರೇ.
ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡ. ನಾವು ನಮ್ಮ ಮಾಜಿ ಶಾಸಕರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ವಿಧಾನಸೌಧ ಮುಂದೆ ಕುಂದ್ರ ಮುಂದ್ರ ಸದ್ಯಕ್ಕೆ ನಾವೆಲ್ಲ ಕಾರ್ಯಕರ್ತರು ಇಲ್ಕಲ್ನವ್ರು ಅಗ್ದಿ ನಿಮ್ಮ ಫಸ್ಟ್ ಫ್ರಂಟ್ ಪ್ರೈಸ್ನ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಮುಂದಿನ ಜವಾಬ್ದಾರಿಯನ್ನ ನಮ್ಮ ಮಾಜಿ ಅಧ್ಯಕ್ಷರುಗಳಾಗಿ ತೆಗೆದುಕೊಂಡು ತಮ್ಮೆಲ್ಲ ರೀತಿಯಾಗಿ ಸ್ಪಂದನೆಯನ್ನು ಮಾಡಬೇಕು. ದಲಿತರ ಜೊತೆ, ಕೂಲಿ ಕಾರ್ಮಿಕರ ಜೊತೆ, ಮುನ್ಸಿಪಾಲ್ಟಿ ಎಲ್ಲ ನೌಕರ ವರ್ಗದ ಜೊತೆ ನಾವೆಲ್ಲರೂ ಇದ್ದೀವಿ. ತಮ್ಮ ಕೆಲಸ ಅತಿ ಅವಶ್ಯಕತೆ, ತಮ್ಮನ್ನ ಬೆಂಬಲಿಸಲೇಬೇಕು. ಈ ಕಾಂಗ್ರೆಸ್ ತಮ್ಮ ಹೆಸರು ಹೇಳಿ ಮೇಲೆ ಹೋಗ್ತಾ ಇದೆ. ಅದು ನಾವು ಹಾಗೆ, ನಾವು ಹೀಗೆ, ನಾವು ನಿಮ್ ಜೊತೆ ಇದ್ದೀವಿ, ಅವ್ರ ಜೊತೆ ಇದ್ದೀವಿ ಅಂತೇಳಿ. ನಿಮ್ ಜೊತೆ ಏನಿಲ್ಲ. 3-4ನೇ ದಿವಸ ಆದ್ರೂ ಇವತ್ತು ಯಾರೊಬ್ರು ಬಂದು ನಿಮ್ಗೆ ಮಾತಾಡ್ಸಲಿಲ್ಲ. ಅದೇ ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತಿನ ದಿವಸ ನಾವು ನಿಮ್ ಜೊತೆ ಇದೀವಿ ಅಂತ ಪದೇ ಪದೇ ಆಗಿ ಹೇಳ್ತಾ, ಮತ್ತೊಮ್ಮೆ ಮುಗ್ದೊಮ್ಮೆ ನಾವು ನಿಮ್ಮೆಲ್ಲರ ಜೊತೆ ಇದ್ದೀವಿ. ನೀವೆಲ್ಲಿ ಕಲಿತೀರಿ ಅಲ್ಲಿ ಬರ್ತೀವಿ. ಇಳಕಲ್ ತಹಸೀಲ್ದಾರ್ ಆಫೀಸಿಗೂ ಬರ್ತೀವಿ, ಬಾಗಲಕೋಟೆ DC ಆಫೀಸಿಗೂ ಬರ್ತೀವಿ, ಬೆಂಗಳೂರಿಗೂ ಬರ್ತೀವಿ ಅಂತ ಹೇಳಿ ಮತ್ತೊಮ್ಮೆ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಯಾವ ರೀತಿ ಕೆಲಸ ಮಾಡ್ತಾರ, ಎಲ್ಲಿ ಎಂಥ ಜಾಗದಲ್ಲಿ ಕೆಲಸ ಮಾಡ್ತಾರ ಅಂತ ಎಲ್ಲರಿಗೂ ಗೊತ್ತಿರ್ತಾ. ಅದಕ್ಕೆ ಸರ್ಕಾರ ಇವತ್ತಿನ ದಿವಸ ಅವರ ಇಡೀ ರಾಜ್ಯದ ಏನು ಬೇಡಿಕೆ ಐತೆ, ದೊಡ್ಡದಲ್ಲ, ಸರ್ಕಾರಕ್ಕೆ ಪೌರ ಕಾರ್ಮಿಕರಿಗೆ ದೊಡ್ಡದಲ್ಲ, ಆ ಒಂದು ಊರಿನ ಅನುಗುಣವಾಗಿ ಪೌರ ಕಾರ್ಮಿಕರು ಇರ್ತಾರ. ಎಲ್ಲರೂ ಎಲ್ಲರೂ ಹೆಚ್ಚಿರಾಗಲ್ಲ, ಇಲ್ಲಿ ಹೆಚ್ಚಿದ್ರೆ ಮತ್ತೆ ಬೇರೆ ಕಡೆ ಕಳಿಸ್ತಾರ ಅಂತ ಒಂದು ಪರಿಸ್ಥಿತಿ ಐತೆ. ಇದ್ದಾಗ ಸಹಿತ ಈ ಒಂದು ನಮ್ಮ ಊರಿನ ಪ್ರಕಾರ ಅನುಗುಣವಾಗಿ ಎಷ್ಟು ಪೌರ ಕಾರ್ಮಿಕರಿರ್ಬೇಕು, ಇಲ್ಲ 50% ಅದಾರ ಇಲ್ಲಿ ನಮ್ಮಲ್ಲಿ. 62,000 2011ನೇ ಸೆನ್ಸಸ್ದಾಗ 62,685 ಸಾರ್ವಜನಿಕರು ಅದಾರ. ಈಗ ಅದು ನೋಡಿದ್ರೆ 80,000 ಬಂದತ್ತೆ. 80,000 ಪ್ರಕಾರ ಇಲ್ಲಿ ನಮಗೆ ಬೇಕಂದ್ರ 150 ಮಂದಿ ಅಲ್ಲ, 300 ಮಂದಿ ಆದ್ರೂ ಕಮ್ಮಿ ಬೀಳುತ್ತ. ಆ ರೀತಿಯಲ್ಲಿ ಪೌರ ಕಾರ್ಮಿಕರಿಲ್ಲ. ಇದ್ದಂಥ ಪೌರ ಕಾರ್ಮಿಕರಲ್ಲಿ ಕೆಲಸ ಬೇರೆ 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 ಹಂಚಿಕೊಟ್ಕೇಸಿ ಕೆಲಸವನ್ನು ಮಾಡ್ತಿರ್ತಾರ. ಅದಕ್ಕೆ ಸರ್ಕಾರ ನಾಳೆ ಕ್ಯಾಬಿನೆಟ್ ಇರುತ್ತೆ, ನಾಡ್ದು ಕ್ಯಾಬಿನೆಟ್ ಇರುತ್ತೆ. ಈ ಒಂದು ಪೌರ ಕಾರ್ಮಿಕರ ನಾಲ್ಕನೇ ದಿವಸದ, ಇವತ್ತಿನ ನಾಲ್ಕನೇ ದಿವಸದ ಈ ಒಂದು ಈ ಒಂದು ಹೋರಾಟವನ್ನು ಅಂತ್ಯ ಮಾಡಲಿ ಅಂತ ಹೇಳ್ತೀವಿ. ಹೇಳ್ತಾ ನಾವೆಲ್ಲ ಬಂದಂತ ನಗರಸಭೆ ಸದಸ್ಯರು ಮತ್ತು ನಾವೆಲ್ಲರೂ ಈಗ ಹಾಜಿ ಇರಲಿ, ಮಾಜಿ ಇರಲಿ ಅಥವಾ ನಾಗರಿಕರಿರಲಿ, ನಾವು ಸಾಧ್ಯ ಅಂದ್ರೆ ನಮ್ಮ ನಮ್ಮ ಡಿವಿಷನ್ ಇಂದ ನಾಗರಿಕ ಸಹಿತ ನಿಮ್ಮ ಬೆಂಬಲಕ್ಕೆ ನಾವು ಕರ್ಕೊಂಡ್ಬರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಮಾಡ್ತೀನಿ. ನಮ್ಮ ನಮ್ಮ ಡಿವಿಷನ್ ಇಂದ, ನಮ್ಮ ನಮ್ಮ ಡಿವಿಷನ್ ಅಲ್ಲಿ ನಮ್ಗೆಲ್ಲರೂ ನಾವು ಪೌರ ಕಾರ್ಮಿಕರ ಒಂದು ಅವರ ಬೇಡಿಕೆಯನ್ನು ಈಡೇರಿಸ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿನ ನಾವು ಸಹಿತ ಒಂದು ಅವರ ಸರ್ಕಾರದ ಒಂದು ನಿಮ್ಮ ಕೈ ಬಲ ನಿಮ್ಮ ಈ ಬೇಡಿಕೆ ಈಡೇರಲು ನಾವು ಸಹಿತ ಸ್ಟ್ರೈಕ್ ಮಾಡಕ್ಕೆ ಮುಂದಾಗ್ತೀವಿ. ಮುಂದೆ ಇನ್ನು ಮುಂದೆ ನಾಳೆ ನಾಡ್ದ ಕ್ಯಾಬಿನೆಟ್ ಇರ್ತಾ, ಆ ಕ್ಯಾಬಿನೆಟ್ ಅಲ್ಲಿ ಕುಂತ್ಕೇಸಿ ಸನ್ಮಾನ್ಯ ಶ್ರೀ ಪೌರಾಡಳಿತ ಮಿನಿಸ್ಟರು ರಹೀಂ ಖಾನ್ ಅವರು ಮತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ಬೇಡಿಕೆಯನ್ನು ಅತಿ ಶೀಘ್ರದಲ್ಲಿ ಪೂರೈಸಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡಿ ಮುಂದಿನ ದಿನಮಾನಗಳಲ್ಲಿ ಈ ಬೇಡಿಕೆಯನ್ನು, ಈ ಸ್ಟ್ರೈಕ್ ಅನ್ನು ಹಿಂಗ ಮುಂದೆ ಹೋತಂದ್ರ ಮುಂದೆ ಸಾರ್ವಜನಿಕರವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಕ ನಾವು ಸಹಿತ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಮ್ಮನ್ನ ನಾವು ಇಲ್ಲಿ ಅವರಿಗೆ ಬೆಂಬಲ ಸೂಚಕ ಬಂದೀವಿ. ಅವ್ರಿಗೆ ಬೆಂಬಲ ಯಾವತ್ತಿಗೂ ಆಯ್ತು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನೀವು ಕುಂತಂತ ಉದ್ದೇಶ ನಿಮ್ಮನ್ನು ಕಾಯಂಗೊಳಿಸುವುದಕ್ಕೆ ಮತ್ತೆ ಇತರ ಬೇಡಿಕೆಗಳನ್ನು ಪೂರೈಸೋದಕ್ಕಾಗಿ ಕುಳಿತುಕೊಂಡಿದ್ದೀರಿ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ನಗರಸಭೆ ಸದಸ್ಯರು, ಆಮೇಲೆ ರಾಜು ದೊಡ್ಡನಗೌಡರು ನಿಮ್ಮ ಬೆಂಬಲಕ್ಕಾಗಿ ನಾವು ಸದಾ ಇರುತ್ತೇವೆ ಅಂತ ನಿಮ್ಮ ಜೊತೆ ಕೈ ಜೋಡಿಸಲು ನಾವು ಬಂದಿದ್ದೇವೆ. ಆಮೇಲೆ ನಿಮ್ಮ ಬೇಡಿಕೆಗಳು ಏನಂದ್ರೆ ಲೋಡರ್ಸ್ ಇರ್ಬೋದು, ಡ್ರೈವರ್ ಇರ್ಬೋದು, ಕ್ಲೀನರ್ ಇರ್ಬೋದು, ಎಲ್ರಿಗೂ ನಿಮ್ಗೆ ಸಹಮತವಾದ ಸಹಕಾರ ಇಲ್ಲ, ನಿಗದಿತವಾದ ನಿಮ್ಗೆ ಸಂಬಳ ಇಲ್ಲ. ಅದಕ್ಕಾಗಿ ನೀವೆಲ್ಲರೂ ನಿಮ್ಮಿಂದ ನಾವು ಹೊರತಾಗಿ ನಮ್ಮಿಂದ ನೀವು ಯಾರೂ ಅಲ್ಲ, ನೀವಿದ್ರೆ ನಾವು. ಇವತ್ತು ಒಂದು ಊರ್ ಸ್ವಚ್ಛತೆ ಇರ್ಬೋದು, ಒಂದು ರೋಗ ರುಜಿನಗಳ ತಡೆಗಟ್ಟಲು ಇರ್ಬೋದು, ಯಾವುದೇ ಕಾರಣಕ್ಕಾದರೂ ನಾವೆಲ್ಲರೂ ನಿಮ್ಮ ಮೇಲೆ ಅವಲಂಬಿತರಾಗಿರ್ತೇವೆ. ಅದಕ್ಕಾಗಿ ನೀವೆಲ್ಲರೂ ಒಗ್ಗಟ್ಟಿನಿಂದಿದ್ದರೆ ನಾಳೆ ಏನಾದರೂ ಸಾಧಿಸಬಹುದು. ನಿಮ್ಮ ಒಗ್ಗಟ್ಟಿನ ಜೊತೆ ನಾವೆಲ್ಲರೂ ಕೈ ಜೋಡಿಸ್ತೀವಿ. ನಮ್ಮ ಡ್ರೈವರ್ ಇರ್ಬೋದು, ಕ್ಲೀನರು, ಲೋಡರ್ಸು, ಇತರ ಎಲ್ಲ ನೌಕರದಾರರು ಎಲ್ಲರೂ ಒಗ್ಗಟ್ಟಿನಿಂದ ಇರ್ರಿ. ನಿಮ್ಮ ಬೇಡಿಕೆಗಳೊಳಗೆ ಸರ್ಕಾರ ಮಣದೇ ಮಣಿಯುತ್ತೆ. ಯಾಕಂದ್ರೆ ಇವತ್ತಿಲ್ಲ ನಾಳೆ ನೀವು ಸರ್ಕಾರಕ್ಕೆ ಬೇಕು, ನಿಮ್ಮಿಂದ ಸರ್ಕಾರ ಅಲ್ಲ. ಅದಕ್ಕಾಗಿ ನೀವು ಏನೇ ಬರ್ಲಿ, ಕಷ್ಟ ನಷ್ಟ, ಅಡೆ ತಡೆ, ಮಳಿ ಗಾಳಿ ಯಾವುದೂ ಎದೆ ಕುಗ್ಗದೆ ನೀವೆಲ್ಲರೂ ಮುಂದಾಗಿ ಒಂದಾಗಿದ್ರೆ ನಾವು ಬಾಬಾ ಸಾಹೇಬ್ರು ಹೇಳಿದ ಮಾತಿಗೆ ನಾವು ಬದ್ಧರಾಗಿರ್ಬೇಕು. ಆಮೇಲೆ ಮೂಲಭೂತ ಸೌಕರ್ಯಗಳು ನಿಮ್ಗೆ ಇನ್ನೂ ಇಲ್ಲ ಅಷ್ಟಾಗಿ, ನಿಮಗ್ ಮನೆ ಇಲ್ಲ, ಆಮೇಲೆ ನಿಮ್ಗೆ ಸ್ವಚ್ಛವಾದಂತ ಗಾಳಿ, ನೀರು, ವಾತಾವರಣ ಯಾವುದೇ ಇಲ್ಲ. ಇದು ಪದೇ ಪದೇ ಸರ್ಕಾರ ಕೇಳ್ಕೊಂತ ಬಂದಿದ್ದೈತಿ, ಮಾಡಿದ್ದೈತಿ. ಆದ್ರೂ ಸರ್ಕಾರ ಅಷ್ಟೇ ಕಡೆಗಣಿಸ್ತಾ ಇದೆ ನಿಮ್ಮನ್ನ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಏನೇ ಬಂದ್ರು ಇರ್ರಿ. ನಿಮ್ಮ ಬೆಂಬಲಕ್ಕೆ ನಾವ್ ಯಾವಾಗ್ಲೂ ಸದಾ ಇರ್ತೀವಿ. ನೀವೆಲ್ಲೇ ಕರೆದ್ರು ಎಷ್ಟೊತ್ನಾಗಿದ್ರು ನಾವ್ ಬರಕ್ ಸಿದ್ಧ.
ನಿಮ್ಮ ಜೊತೆ ಹೋರಾಟ ಮಾಡ್ತೀವಿ, ನಿಮ್ಮ ಜೊತೆ ನಾವು ಈ ಕೈ ಜೋಡಿಸ್ತೀವಿ ಅಂತ ಹೇಳಿ ಇಲ್ಲಿ ಎಲ್ಲರಿಗೂ ಕುಂತಂತವ್ರಿಗೆ, ಈ ಪತ್ರಿಕಾ ಮಾಧ್ಯಮದವ್ರಿಗೆ ಎಲ್ರಿಗೂ ನನ್ನ ವಂದನೆಗಳನ್ನು ಹೇಳಿ ನಿಮಗೆಲ್ರಿಗೂ ಒಳ್ಳೇದಾಗ್ಲಿ, ಆದಷ್ಟು ಬೇಗ ನಿಮ್ಮ ಬೇಡಿಕೆ ಈಡೇರ್ಲಿ ಅಂತ ಹೇಳಿ ಆ ಬಾಬಾ ಸಾಹೇಬ್ರು ನಾನು ಮನದಲ್ಲಿ ನೆನೆಸುತ್ತಾ ಇವತ್ತು ಬಾಬಾ ಸಾಹೇಬರಿಂದ ನಮಗೆ ಹೋರಾಟಕ್ಕೆ ನಮಗೊಂದು ಶಕ್ತಿ ಸ್ಫೂರ್ತಿ ಅಂತ ಹೇಳ್ತಾ ಬಾಬಾ ಸಾಹೇಬ್ರನ್ನ ನಮ್ಗೆ ಏನ್ ಹೇಳಿಕೊಟ್ಟಿರ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಜೈ ಭೀಮ್, ವಂದನೆಗಳು.
ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಡಾಕ್ಟ್ರೇ.
ಮೊನ್ನೆಯಿಂದ ನಡೆಯುತ್ತಿರುವ ಮುಷ್ಕರದ ಬೆಂಬಲಾರ್ಥವಾಗಿ ನಗರಸಭೆಯ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ನಗರದ ಗಣ್ಯಮಾನ್ಯರು ನಮ್ಮ ಈ ಸತ್ಯಾಗ್ರಹದ ಸ್ಥಳಕ್ಕೆ ಬಂದು ನಮಗೆ ಹೆಚ್ಚಿನ ಬೆಂಬಲವನ್ನು ನೀಡುತ್ತೇವೆ ಎಂದು ಘೋಷಣೆ ಮಾಡಿದ್ದಕ್ಕಾಗಿ ನಮ್ಮ ನೌಕರರ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.